ಯಾವ ನಿಂದ್ರ
ಯವ್ವ ಬಾ, ಬಸ್ ತಪ್ಪತಿ ಬಡ ಬಡ.
ಬಸ್ ತೆಪ್ರೆ ತೆಪ್ಪೋದಾಕ ಯವ್ವ. ಯವ್ವ ಅವ್ ಸಾವ್ಕಾರ್ದ ಅನ್ಲ ಒಟ್ಟ ಹೋಗ್ಬ್ಯಾಡ ಗಂಡನ ಮನಿಗ್ ಹೋದೆ ಅಂದ್ರ ನೋಡ್ ಅಲ್ಲೇ ಬಂದ್ ಒಬ್ರು ತೆಗಿತಾರ ಅನ್ನತಾನ, ಫೋನಿನ್ ಮ್ಯಾಲ್ ಫೋನ್ ಹಚ್ಚಾತಾನ, ನನಗ್ ಹೋಗ್ಬ್ಯಾಡ ಅನ್ನತಾನ, ನಾ ಹೆಂಗ್ ಮಾಡ್ಲಿ ಯವ್ವ?
ತಂಗಿ, ಜೀಪ್ ಗಾಡಿ ತುಂಬ್ಕೊಂಡ್ ಮಂದಿ ಬಂದಿರ್ ನೋಡಿದಿಲ್ಲ ಹಿರಿಯರ್ನ ಕರ್ಕೊಂಡ್. ಬ್ಯಾಡ ಯವ್ವ, ಮತ್ತ ನಮ್ಮನ್ನ ಎಲ್ಯಾರ ಬಡ್ಕೋತ ನಿಂತಿದ್ದಾನ. ಗಾಡ್ಯಾಗ ಹೇರ್ಕೊಂಡ್ ಹೋದ್ರಂದ್ರ ನೀವ್ ಅಲ್ಲಿ ಹತ್ತಿ ಕೂತಿ ಅಂದ್ರ ಹೆಂಗ್ ಮಾಡೋದ? ನಮ್ದ್ ಹೋದೊಬ್ರು ಬರಂಗಿಲ್ಲ ತಂಗಿ. ಈಗ ನಿಮಿತ್ತಿಗೆ ಇಂದ ಬಿಟ್ಟು ಬರ್ತಾನ ನೀನ್ ಹೋದ ಅವ್ನ್ ಹೇಳಿ ಕೇಳಿ ನಾಳೆ ಏನೈತೆ ಏನಾರ ನೆವ ಮಾಡಿ ಕರ್ಕೊಂಡ್ ಬರ್ತಾನ ಮತ್ತ. ವಾಲ್ಯನ್ ಬ್ಯಾಡ ಈಗ.
ಯವ್ವ ಹಿಂದೆಲ್ಲ ನಾನು ಓದ್ ಬಿಟ್ಟು ಬರ್ತಿ, ನಾ ಊರಾಗ ಕಾಣ್ಲಿಕ್ಕ ಗಂಡನ ಮನಿಗ್ ಹೋಗ್ಯಾಳಿಕ ಅಂತ ಹೇಳಿ ಹುಡ್ಕ್ಯಾಡ್ಕೋತ ವಸ್ತಿಗೆ ಅಲ್ಲಿಗೆ ಬರ್ತನ ನಾನ್ ಗಂಡನ ಮನಿಗೆ. ಅಲ್ಲೇನ ರುಂಡ ಕಡ್ಸ್ಕೊಲೆ ಯವ್ವನ, ನಾವ್ ಅಲ್ಲಿ ಅಂದ್ರ ಅಲ್ಲಿ ಗಂಡನ ಮನಿಗೆ ಅದೇನ್ ದುನಿಯಾ ಆಕತಿ ಆಗಲಿ, ಸಾವ್ಕಾರ ಕೈಯಾಗ ನನ್ ಜೀವ ಹೋಗುದ್ ಉಳ್ದೈತಿ ಯವ್ವ. ಹಂಗ್ ಮಾಡ್ಬ್ಯಾಡ, ನನ್ ಗಂಡಗ ಫೋನ್ ಹಚ್ಚಿ ಹೇಳು, ಆಕಿಗಿ ಆರಾಮಿಲ್ ತಮ್ಮ, ಇನ್ನೊಂದ್ ಎಂಟ್ ದಿವ್ಸ ಇರ್ತಾಳು, ಮತ್ತ ಎಂಟ್ ದಿವ್ಸ ಆದಿಂದ ಆರಾಮ ಆದಿಂದ ಕಳಸ್ನತ್ ಹೇಳ ಫೋನ್ ಹಚ್ಚಿ.
ಆ ಊರ್ ಹಿರಿಯರ್ ಏನ್ ಹೇಳ್ತಾರ ಗೊತ್ತೈತ ನಿನಗ? ನಿನ್ನ ನಿನ್ನ ಮಗಳನ್ನ ಬಿಟ್ಟು ನಿನ್ನ ಎಳ್ಕೊಂಡ್ ಹೋಗಿ ಹೋತಾರ. ನಮ್ಮನ್ನ ಒಬ್ರಿಗೆ ಮಾಡ್ಬ್ಯಾಡ ಯವ್ವ, ನನ್ನ ತಲಿ ಬೋಳ್ಸಾಕ್ ಮಾಡ್ಬ್ಯಾಡ ನೀ. ಮತ್ತೆ ಕಮ್ಮಗ ಹೋಗಿ ಕಮ್ಮಗ ಮೆಟ್ಟಿ ಹೆತ್ತ ಆ ಸಾವ್ಕಾರ ಏನ್ ಮಾಡ್ತಾನ ನೋಡುನ್ ಹಿಂದಾಗಡೆ. ಆದ್ರ ಅವ್ನ್ ಏನಾರ ಹೇಳ್ತಾನ ನಾ ತಿಳಿಸಿ, ಯಾಕ ತಲಿ ಕೆಡ್ಸ್ಕೊಂಡದಿ ನೀ? ಇಲ್ಲಿ ನಿತ್ಯ ಅಂದ್ರ ಯವ್ವ ನನ್ನ ಮಂದ್ಯಾಗ ಒಬ್ರಿಗೇಡಿ ಮಾಡ್ತಾನ ನೋಡ್. ನಿನ್ನ ಗಂಡು ಮಾಡ್ತಾನು, ಹಿರಿಯರ್ ಮಾಡ್ತಾರ, ಕಾಲಕ್ಕ ಆಗೈತಿ ನನ್ನ ಹೇರ್ಕೊಂಡ್ ಹೋಕಾರ ನೋಡ್. ಹೆಂಗ್ ಮಾಡಕ್ ಹೇಳ ನನಗ.
ಯವ್ವ ಸಾವ್ಕಾರಂದ ಮೊದಲ ನಿಂದ ಸಲಿಗೈತಿ. ಆ ನಮ್ ಮನಿಗ್ ಬರುದು ಹೋಗುದು ಮಾಡಂತ್ಲೆ ತಮ್ಮ ಹಂಗ ತಮ್ಮ ಹಿಂಗ್ ತಮ್ಮ ಅಂತ ಹೇಳಿ ಸಾವ್ಕಾರನ ಕೈಯಾಗ ತಗೊಂಡ್ ನನಗ ಅವನ್ ಜೋಡಿ ಇರತ್ ಹೇಳಿ ಆ ಬೇಕಾದೆಲ್ಲಾ ಇಸ್ಕೊಂಡ್ ಬಂಗಾರ ಬೆಳ್ಳಿ ಮತ್ ದೊಡ್ಡದ್ ಆರ್ ಸಿ ಸಿ ಮನಿ ಕಟ್ಸ್ಕೊಂಡ್ ಈಗ ಯಾವ್ಯಾಕ್ ಬಿಡ್ತಾನ ಸಾವ್ಕಾರ.
ಅವೇನು ಪುಗ್ಚಾಟಿ ಕೊಟ್ಟ ನಾನು? ರಗಡ್ ಉಂಡಾನ ತಿಂದಾನ, ಮನ್ಯಾಗ ಹಗಲಿ ರಾತ್ರಿ ಬಿದ್ದಾನ. ಬಾ ಶನಿಯಾಳದಿ ಹೋಗುನು.
ಯವ್ವ ನಡಿ, ನನ್ಗ ಒಟ್ಟ ಸಾವ್ಕಾರ ಸಂಬಂಧ ಎದಿ ನಡ್ಗಾತೈತಿ ನಂದ್.
ಅವೇನು ಬಾಡ್ಯಾ ಹುಲಿ ಕಟ್ಟ್ಯಾ ನಾನು? ಬಾ, ಎದಕ್ ಅನ್ಸಾಕತ್ತೇದಿ?
ನಡಿ.
ಏಯ್, ಎಲ್ಲಿಗೆ ಹೊಂಟಿ?
ನಮ್ಮವ್ವ ನನ್ ಕರ್ಕೊಂಡ್ ಗಂಡನ ಮನಿಗ್ ಬಿಡಾಕ್ ಹೊಂಟಾಳ್ರಿ.
ಹೋಗ್ಬೇಡ ತಿಳಿನ್ಲೇ ನಿನಗ. ಯಾಕವಾ ಆಕಿನ ಕಳ್ಸಾಕ್ತಿದಿ? ಹಾ, ಆಕಿ ಗಂಡನ ಮೇಲೆ ಕಳ್ಸಂಗಿಲ್ಲ ಅಂತ ಹೇಳಿದಿಲ್ಲೋ ನೀ ನನಗ? ಈಗ ಮತ್ತೆ ಕಳ್ಸಾಕ್ ಹೊಂಟೇನ?
ತಮ್ಮ, ಮಾನ್ಯ ಹಿರಿಯರ್ನ ಕರ್ಕೊಂಡ್ ಬಂದಿದ್ದ, ಒಂದ್ ಫುಲ್ ಒಂದ್ ಜೀಪ್ ಮಂದಿನ ಕರ್ಕೊಂಡ. ಈಗ ನಿಮಿತ್ಗ್ಯಾಗ ಯಾಕಿನ ಕಳಿಸ್ತಾನ, ನಾಳೆ ಮತ್ತೆ ಏನಾರ ನೆವ ಮಾಡಿ ಕರ್ಕೊಂಡ್ ಬರ್ತಾನಲ್ಲ, ಆಕಿನ ನಾನು ಅಲ್ಲೇ ಬಿಡ್ತಾನ ನನ್ನ.
ಸಾಯ್ತನ ಆಕಿ ನನ್ನ ಜೋಡಿನೇ ಇರ್ತಾಳಂತ ಹೇಳಿದಿಲ್ಲೋ? ಈ ಗಂಡನ ಮನೆ ಕಳ್ಸಾಕ್ತಿದಿ, ಆಕಿ ಜೋಡಿ ನಾ ಬಾಳೆ ಮಾಡ್ಲೇನ? ಊರಾಗ ಮಂದಿ ಏನತ್ತಾರ ನನಗ?
ಅದ್ರ ಗೊತ್ತೈತಿ ನಿನಗ? ಲಕ್ಷ ಗಂಟ್ಲೆ ರೊಕ್ಕ ಇಸ್ಕೊಂಡದಿ, ನಿನ್ನೆರೆ ಒಂದು ತೊಲಿ ಬಂಗಾರ ಇಸ್ಕೊಂಡದಿ, ಇಂದ ಮತ್ತೆ ಕಳ್ಸಾಕ್ ಹೊಂಟದೇನ? ಕಳ್ಸಂಗಿಲ್ಲ ಆಕಿನ. ಏಯ್ ನಡಿ ಮನಿಗೆ.
ಹ್ಮ್ ಹ್ಮ್ ನೀರ ಮನಿಗ್ ನಡಿಯತಿ, ಈಕೆರ ಗಂಡನ್ ಮನಿಗ್ ಬಿಡಾಕ್ ಹೊಂಟಾಳ. ನಿಮ್ಮಿಬ್ಬರ ಕಾಲಾಗ ಸಾಕಾಗೈತಿ ನನಗ್, ಹುಚ್ಚ ಹಿಡ್ದಂಗ ಆಗೇತಿ. ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಒಂದು ತಿಳಿಲ್ದು ತಿಳಿವಾದ್ ನನಗ.
ಯಾಕವಾ ಇದನ್ನೇನ್ ನಡ್ಸಿದಿ ಗತ್ತ? ಬೇಕಾದಾಗ ಬಂಗಾರ ಇಸ್ಕೊಂಡಿ, ರೊಕ್ಕ ಇಸ್ಕೊಂಡಿ, ಆಕಿ ನಿನ್ನ ಜೋಡಿ ಇರ್ತಾಳ ತಮ್ಮ, ಬಾಳೆ ನೀನ ಆಕಿ ಜೋಡಿ ಮಾಡತ್ ಹೇಳಿ ಕಿಶಿಂದ ಈಗ ಕಳ್ಸಾಕ್ ಹೊಂಟೇನ? ಕಳ್ಸಂಗಿಲ್ಲ ಆಕಿನ. ಇಟ ದಿವ್ಸ ರೊಕ್ಕ ಇಸ್ಕೊಂಡದಿ, ಈಕಿ ಸಂಬಂಧ ನನ್ನ ಜೀವನ ಹಾಳಾಗೈತಿ. ನಮ್ಮ ಅವ್ವ ಅಪ್ಪ ನನ್ನ ಮನಿ ಬಿಟ್ಟು ಹೊರಗೆ ಹಾಕಾಕ ನಿಂತಾರ, ಆದ್ರೂ ಈಕಿನ ಬೇಕಂತ ನಿತ್ತನ್ಯ. ಈಗ ನೀ ಕಳ್ಸಾಕ್ ನಿತ್ಯನ? ಕಳ್ಸಂಗಿಲ್ಲ ಆಕಿನ. ಏಯ್ ನಡಿ ಮನಿಗೆ ಹೋಗುನು.
ಈ ಹಿಡಿಯ ಕೈ ಚೀಲ ಏನ್ ನಿಂತ್ ನೋಡತ್ತಿದಿ? ಯಪ್ಪ ತಮ್ಮ ಸಾವ್ಕಾರ, ಎರಡ ದಿನ ಕಳಿಸ್ತಾನ, ಇಲ್ಲ ಇಲ್ಲೇ ಇಟ್ಕೊಂಡ್ ಕೂತ್ನೆ ನಾನು ಒಬ್ರು ಹೋಗತ್ತೆ. ಯಪ್ಪ ನಿನ್ ಕಾಲ್ ಬೀಳ್ತಾನ, ನಿನ್ ಕೈ ಮುಗಿತಾನ, ಊರ್ ಮಂದಿ ಉಗುಳಂಗ ನನಗ್ ಮಾಡ್ಬೇಡಪ್ಪ ಸಾವ್ಕಾರ, ನಿನ್ ಕೈ ಮುಗಿತಾನ. ಒಟ್ಟ ಸಾವ್ಕಾರ ಎರಡ್ ದಿನ ಹೆಂಗಾರ ತಡ್ಕ, ನಾನು ಒಬ್ರು ಹೋಕೈತಿ.
ಮತ್ತ ನನ್ನ ಜೀವನ ಹಾಳಾಗಂಗಿಲ್ಲನ?
ಈಕಿನ ಮನ್ಯಾಗ ಇಟ್ಕೊಂಡ್ ಕೂತ್ನೆ ಅಂದ್ರ ನಾನು ಉಗುಳಲ್ದಾರು ಒಬ್ರು ಉಳಿಯಂಗಿಲ್ಲ. ಯಪ್ಪ ನಿನ್ ಕೈ ಮುಗಿತಾನ, ಹೆಂಗಾರ ಗಟ್ಟಿ ಜೀವ ಮಾಡಿ ಅರ್ಧ ದಿವ್ಸ.
ಎರಡು ದಿವಸ ತಡ್ಕೊಂಡ್ರ ನನ್ನ ಜೀವನ ಹಾಳಾಕೈತಿ, ಅದನ್ನ ಯಾರು ಹೇಳ್ತಾರ? ಆ ಕಳ್ಸಂಗಿಲ್ಲ ಹೆಂಗ್ಯ? ನೋಡಿಲಿ, ನೀ ಅವನ್ ಜೋಡಿ ಬಾಳೆ ಮಾಡ್ತೇನ?
ಹ್ಮ್ ಹ್ಮ್
ನೋಡ ಅವ್ನ್ ಎಟ್ ಕೇಳ್ತಾನಟ್ಟ ರೊಕ್ಕ ನಾ ಕೊಡ್ತೇನ, ಅವಂಗ ಬ್ಯಾರೆ ಮದ್ವೆ ಆಗತ್ ಹೇಳ. ಈಕೆ ನಾ ಇವತ್ತು ಬಿಡಂಗಿಲ್ಲ.
ಯವ್ವ, ಅವ್ ಸಾವ್ಕಾರ ನನ್ನ ಸಂಬಂಧ ಮನಿ ಎಲ್ಲಾ ಆಸ್ತಿ ಕಳ್ಕೊಂಡಾನ. ಆ ಈಗ ಅವ್ ಹೇಳ್ದಂಗ ನಾ ಕೇಳ್ತನ ಹೇಳಿ ಮಾತ್ ಕೊಟ್ಟಾನಿ. ಈ ಗಂಡನ್ ಮನಿ ಕರ್ಕೊಂಡ್ ಹೊಂಟಿ, ನನ್ ಗಂಡನ್ ಜೋಡಿ ಮಾತಾಡ. ಸಾವ್ಕಾರ ಹೇಳ್ದಂಗ ಅವ್ ಎಷ್ಟ್ ಬೇಡ್ತಾನ ಅಷ್ಟ್ ರೊಕ್ಕ ಕೊಡುನು, ಕಾಗದ ಮಾಡ್ಕೊಂಡ್ ಬಿಡ್ತನ ನಾ.
ಅಮ್ಮ ಹಿಂದಿನ ನಿಶಾಕ್ ಆಕಿನ ಕರ್ಕೊಂಡ್ ಹೋಗ್ಕನ. ಮೊನ್ನೆ ಹಿರಿಯರ್ಗಿ ನಾ ಮಾತು ಕೊಟ್ಟಾನೆ, ಹಿಂದಿನ ನಿಶಾಕ್ ಆಕಿನ ಕರ್ಕೊಂಡ್ ಹೋಗಿ ಮುಂದ್ ನಾಳೆ ಮಾತಾಡ್ರಿ ಇದನ್ನ ಕಾಗದ್ದು ಎಲ್ಲ ಒಟ್ಟಾರಿ. ಇಂದ್ ಒಟ್ಟ ನಿಮ್ ಕೈ ಮುಗಿತು, ನಮಗ ಅಡ್ಡ ಬರಬೇಡ್ರಿ, ನಾ ಕರ್ಕೊಂಡ್ ಹೋಗ್ಕನ ಆಕಿನ.
ಹೋಗ್ನಡ್ರಿ ನಾ.
ಇದ ಮಾತನ ನಾಳೆ ಕಾಗದ ತಗೊಂಡ ಬರ್ಬೇಕ.
ಹ್ಞೂನ್ರಿ. ಹ್ಞೂ ತಗೊಂಡ ತಗೊಂಡ ಬಿಡುನ್ರಿ ಕಾಗದಾರ, ಒಟ್ಟ ಅನ್ಸಬ್ಯಾಡ್ರಿ ನೀವು. ತಂಗಿ ಖರ್ಚಿಕ ರೊಕ್ಕ ಇಲ್ರಿ, ಒಂದ್ ಐದ್ನೂರ್ ರೂಪಾಯಿ ಅದಾವ ಒಂದ್ ಕೊಡ್ರಿ.
ರೊಕ್ಕ ಇಸ್ಕೋದ ನೆನಪಾಕೈತಿ, ಮಗಳನ್ನ ಇಲ್ಲೇ ಬಿಡ್ಬೇಕನ್ನೋ ನೆನಪಾಗಂಗಿಲ್ಲನ?
ನಾ ಹೇಳೇನಿಲ್ರಿ ಸಾವ್ಕಾರ, ಈಗ ಇಂದೊಂದ್ ದಿನ ಹೆಂಗಾರ ಹೊತ್ತು ಗಳಿ ಅಂತ ಹೇಳೇನಿಲ್ಲ ರೀ. ಈಗ ಖರ್ಚಿಕ್ ರೊಕ್ಕ ಕೊಡ್ರಿ, ಆಕಿನ ಕರ್ಕೊಂಡ್ ಹೋಗ್ಕನ್ರಿ. ಅವ್ ಏನೇನ್ ಹಾಡ್ತಾನ ನೋಡ್ತೀನ್ರಿ ನಾನು ನಾನು ಗಟ್ಟಿಯಾಗೆ ನಿಂದಿರ್ತೇನ್ರಿ, ಒಟ್ಟ ಅಂಜಂಗಿಲ್ರಿ.
ನೀ ಬಿಟ್ರು ನಾ ಬಿಡಂಗಿಲ್ಲ ಆಕಿನ. ಆ
ಹ್ಞೂ ಅನ್ರಿ, ಮಾತಂದ್ರ ಮಾತ್ರ ನಾನು
ಉಪ್ಪಿಗಿಲ್ಲ, ಎಣ್ಣಿಗಿಲ್ಲ, ಸಕ್ಕರಿಗಿಲ್ಲ, ರೊಕ್ಕ ಇಸ್ಕೋದ್ ಗೊತ್ತಾಕೈತಿ. ಎಟ್ ಕೊಡ್ಲಿ? ಐದ್ನೂರ್ ಕೊಡ್ಲ, ಸಾವಿರ ಕೊಡ್ಲ?
ಹೆಚ್ಚಾತಿದ್ರ ಕೊಡ್ರಿ, ದೂರ ಬರ ಹಾದ್ರಿ. ಹ್ಮ್ ಒಂದ್ ಸಾವಿರ ಕೊಟ್ಟಾರಿ ಸಾವ್ಕಾರ, ಇನ್ ಹೋಗಿ ಬರ್ತೀವ್ರಿ.
ಒಟ್ಟ ಅವಂಗ ಮೋಟಿ ಅಟ್ಟ ತೋರ್ಸ್ರಿ, ಹೊಳ್ಳಿ ಕರ್ಕೊಂಬಾ ನೋಡಿ.
ಹ್ಞೂ ರೀ ಒಟ್ಟ
ಏನ್ ಹೇಳ್ತಿ ನನಗ್ ಗೊತ್ತಿಲ್ಲ. ಆ ಆಕಿ ರಾತ್ರಿ ಇಲ್ಲೇ ಇರ್ಬೇಕ.
ಹ್ಞೂ ಹ್ಞೂ ರೀ ಹ್ಞೂ ರೀ ಒಟ್ಟ ರಾತ್ರಿ ಇಲ್ಲೇ ಇರ್ಬೇಕು ಹೌದಿಲ್ರಿ?
ಹ್ಮ್.
ಹ್ಞೂ ಆತಾಡ್ರಿ, ಅದ್ರ ಕಾಳಜಿ ಬಿಡ್ರಿ ನೀವು ಒಟ್ಟ. ನಡಿ ತಂಗಿ, ಬಡ ಬಡ.
ಈಕಿನೂ ಪಕ್ಕದಾಳ. ನಿನ್ನೇರೆ ತೊಲಿ ಬಂಗಾರ ಇಸ್ಕೊಂಡಾಳ ನನ್ನ ಮಗಳಿಗೆ, ಬೋರ್ಮಾಳಿಲ್ಲ ಎಕ್ಸಾರಿಲ್ಲ ಅಂತೇಳಿ. ಇವತ್ತು ಮಗಳನ್ನ ಕರ್ಕೊಂಡ್ ಬಿಟ್ಟು ಬರಾಕ್ ಹೊಂಟಾಳ ಗಂಡನ ಮನಿಗೆ. ಹೋಗ್ಲಿ, ಇವತ್ತೊಂದ್ ದಿವ್ಸ ಕಾಯ್ತನ, ನಾಳೆ ಬರ್ಲಿಕ್ಕಂದ್ರ ಅಲ್ಲಿಗೆ ಹೊಕ್ಕನ ಆಕಿ ಮನಿಗೆ.
ಸಾಕಾಗೈತಿ. ಹಿರಿಯಾರ ಕರ್ಕೊಂಡ್ ಹೋದಾಗ ಹಿರಿಯಾರ ಜೋಡಿ ಕಳ್ಸಂದ್ರ ಕಳ್ಸ್ಲಿಲ್ಲ ಮತ್ತೆ. ಏ ನಾಳೆ ಕಳಿಸ್ತಾರೋ ಇವತ್ ಬ್ಯಾಡ ಅಂತ ಹೇಳ್ಯಾಳ. ನಿನ್ನೆ ಬರ್ಬೇಕಾದಕ್ಕೆ ಇನ್ನಾದ್ರೂ ಬಂದಿಲ್ಲ. ಈಕಿ ಮಾತ್ ಕೇಳ್ಕೊಂಡ್ ನಾನ್ ಹೆಂಡತಿ ಮಾತ್ ಕೇಳಿ ನಮ್ಮ ಅಣ್ಣನ್ ಜೋಡಿ ನಾ ಬ್ಯಾರೆ ಕೂತಾನೆ. ಅಲ್ಲ ಈಗ ಊಟಕ್ ಸಕರ್ ಪ್ರಿಯ ಆಗೇನಿ. ಕೂಡಿದ್ನಿ ಅಂದ್ರ ಅವ್ರ ಮನ್ಯಾಗಾರ ಉಣ್ತಿದ್ನಿ. ಈಗ ಯಾಕೆ ಹಾಕ್ತಾರ ಅವ್ರ? ನೋಡಿ ಇಲ್ಲಿ ದನಗಳ ಕಾಲ ಹೆಣಕಾಸ್ ತೆಗ್ಯಾವ್ರ ದಿಕ್ಕಿಲ್ಲ, ಇವ್ ಆಡುಗಳು ಮೇವ್ ಹಾಕವ್ರ ದಿಕ್ಕಿಲ್ಲ. ಇಟ್ಟೆಲ್ಲಾ ದೊಡ್ಡ ದರ್ಬಾರ್ ಬಿಟ್ಟು ಕಿಸಿಂದ ತವ್ರ ಮನಿಗ್ ಓಡಾಡಿ ಹೊಕ್ಕಳ ಬರ್ಲಿಕ್ಕೆ. ಇವತ್ ಎಲ್ಲಾರ ಜೇರ್ ಕಡ್ತ ಬರ್ಲಿಲ್ಲ ಅಂದ್ರ ಹೊಕ್ಕಣ ಹೋಗಿ ನಮ್ಮ ಅತ್ತಿ ಜುಪ್ರಿಗೆ ಹಗ್ಗ ಕಟ್ಟಿ ದರ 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 ನಡು ಊರಾಗ ಎಳ್ಕೊಂಡ್ ಬರ್ತಾನ. ತಿಳಿದಿಲ್ಲಿಕ್ಕಿಗಿ ಮಗಳ್ ಗಂಡ ಮನ್ಯಾಗ ಇಟ್ಟು ಬಾಳೆ ಮಾಡ್ಸೋದ್ ಬಿಟ್ಟು ಕಿಸಿಂದ ತವ್ರ ಮನ್ಯಾಗ ಓದಿಟ್ಕೋತಾಳ. ಆಕಿಗೆ ತಿಳಿಕರ ಆಕಿಗೆ ತಿಳಿದಿಲ್ಲನ, ಈಕಿಗೆ ತಿಳಿಬೇಕು ಮೊದಲ. ನನ್ನ ಗಂಡ ಉಪವಾಸ ಹಾಕಾನು ಇಲ್ಲಿ ಮನ್ಯಾಗ ಮಾಡೋರಿಲ್ಲ, ಬ್ಯಾರೆ ಸಂಸಾರ ಬರ್ಲಿಕ್ಕೆ. ಇವತ್ತು ಬರ್ಲಿಕ್ಕರ ಐತೆ, ಇಲ್ಲಕರ ಇವತ್ತು ಯಾಡ್ರಾಗ ಒಂದ್ ಆಗೆ ಹೋಗ್ಲಿ, ಏನ್ ಅಕ್ಕೈತೆ ಆಗ್ಲಿ ಇವತ್ತು.
ಯವ್ವ ನಿತ್ತಾನೆವ್ವ, ನನ್ಗ ಅಂಜಿಕ್ ಬರತೈತಿ.
ನಿಂದ್ರ ನಿಂದ್ರವಲ್ಯಾಕ ಬಾ, ಯಾಕ ಅನ್ಸ್ತಿ ಬಾ.
ಯವ್ವ ಕವ್ರ ಬೌರಾಗ ನಿತ್ತಾನ ನೋಡಲ್ಲಿ.
ಅವ್ವ ನಿನ್ನೆ ಕರ್ಕೊಂಡ್ ಬಾ ಅಂದಿದ್ದ, ನಿನ್ನ ಎಟ್ ಕೇಪಿತ್ತ ಇಂದ ಅದಕ್ಕ ಇಂದಾರ ಬರ್ತಾರ ಹಂಗ ನಿತ್ತಾನ ಬಾ.
ಏ ಜಗಳ ಮಾಡ್ತಾನ ನೋಡು.
ಹಾ ನಿಂದ್ರಿ, ಏನ್ ಮಾತಿ ನಿನಗ ಬಸ್ ಈಗ ಸಿಕ್ತಾನ? ಆ ನಿನ್ನೆ ಕಳ್ಸ್ನಂದಕಿ ಈಗ ಮಗಳ ಕರ್ಕೊಂಡ್ ಪಿರಿ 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 ಹೇಳಾರಿಲ್ಲ ಕೇಳಾರಿಲ್ಲ ಬರಾಕ್ತಾಳ ಅಂದ್ರ ನಿನ್ ಮನ್ಯಾಗ ಇದೈತೇನ್ ರೀತಿ? ಆ ಹಿರಿಯಾರೊಳಗೆ ಏನಂತ ಮಾತ್ ಕೊಟ್ಟಿದ್ ನನಗ ನೀ? ನಿನ್ ಎಟ್ಟೊತ್ತಿದ್ರು ಕಳ್ಸ್ತತ್ ಹೇಳಿದಿಲ್ಲ. ಸೂರ್ಯ ಬಂದ್ ನೆತ್ತಾಗ ನಿಂತ ಜಿಗಿದಾಡಕತ್ಯಾನ. ಈಗ ಬಂದ ಮಗಳ ಕರ್ಕೊಂಡ ಯಾ ನೀ ಮನ್ಯಾಗ ಹೇಳವ್ರು ಕೇಳವ್ರು ದಿಕ್ಕಿಲ್ಲತ್ತಿದೇನ? ನೋಡಿಲಿ ನಿಮ್ಮ ಅವ್ವ ಮಗಳ ಮಾತ್ ಕೇಳ್ಕೊಂಡ ದೇವ್ರಂತ ನಮ್ಮ ಅಣ್ಣನ ತಮ್ಮನ ಬಿಟ್ಟು ಬ್ಯಾರೆಗೇನಿ ನಿಮ್ಮ ನಿಮ್ಮನ್ನ ಮಸೂತಿನ ಮಾಡಿಟ್ರಿ ನಾನೆಲ್ಲ. ಇಲ್ಲಿ ನೋಡಿ ಇಲ್ಲಿ ದನಗಳು ಹೆಂಗಾಗಿತ್ತಾವ, ಹತ್ರ ಹೆಂಡ್ಯಾಗ ಅವ ಬಿದ್ದು ಒದ್ದಾಡಕತ್ಯಾವ. ಮಾಡವ್ರಿಲ್ಲ ಕೇಳವ್ರಿಲ್ಲ, ಬುಸುಕ್ನಾಗ ಫೋನ್ ಹಚ್ತಾಳೆ ಆಕಿ ಬಿರಿ ಬಿರಿ ಬಂದ ಬಿಡ್ತಾಳೆ. ಒಂದೀಟ್ರ ಅರು ಐತಿಲ್ಲ ನಿನಗೆ? ಮುದಡಿ ಆಗಿದ್ರೆ ಹೋದ್ ಗೋರಿಯಾಗ ಕುಕ್ಕುಸು ವಯಸ್ಸಾಗೈತಿ, ತಿಳಿದಿಲ್ಲ.
ಏ ತಮ್ಮ, ನೀ ಮೊನ್ನೆ ಏನ್ ಬಂದ್ ಹೋದ್ರಲ್ಲ, ಅಂದಿಂದ ತಂಡಿ ಊರಿಗೆ ಬಂದ ನನ್ನ ಮಗಳಿಗೆ ಆರಾಮ್ ತೇಪಿ ದವಾಖಾನ್ಯಾಗ ಅಡ್ಮಿಟ್ ಮಾಡಿನ್ನೆ. ಈಗ ದವಾಖಾನಿಂದ ಇತ್ತ ಕರ್ಕೊಂಡ್ ಬಂದಾನೆ. ಏನಪ್ಪ ಬಾಯಿಗೆ ಬಲ್ಲಂಗ ಮಾತಾಡ್ತಿಲ್ಲ, ಏನಿದ್ ಏನ್ ಹೆಂಗ ಏನಾದ್ರು ವಿಚಾರ ಇಲ್ಲ ನೀನ್ ಒಟ್ಟ?
ಏನಂದಿ? ನಿನ್ನ ಮಗಳಿಗೆ ಆರಾಮ್ ಇದ್ದಿದ್ದಿಲ್ಲ ಅಂದ್ರ ಈಕಿನ ನಿನ್ನೆ ತೋರಿಸಿ ಇವತ್ ಕರ್ಕೊಂಡ್ ಬಂದದಿ ನೋಡ. ಆಕಿ ಮುಖ ನೋಡ ಒಂದಿಟ್ಟ ನೋಡ ಕಾಣ್ತಾರ್ದ. ಇದು ದವಾಖಾನಿಗೆ ಹೋಗಿ ಬಂದಾರೈತಿ ಮಕ ಇದ ಒಳ್ಳೆ ಕುಲ್ಲು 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 ಯಾಪಲ್ ಆಗೈತಿ. ಅಂತದ್ ಬಿಟ್ಟು ಕಿಶಿಂದ ನನ್ನ ಮಗಳಿಗೆ ಸಜ್ಜಿದ್ದಿಲ್ಲ ತೋರ್ಸ್ಕೊಂಡ್ ಬಂದಾನಿ. ಒಟ್ಟ ಅತ್ತಾಗಿಂದ ಯಾವ್ದ್ರ ಒಂದ್ ಇಟ್ ದೊಡ್ಡದೊಂದ್ ಬುತ್ತಿ ಕಟ್ಕೊಂಡ್ ಬಂದಿರ್ತಿಲ್ಲ ಹೇಳಾಕ ಹೇಳ್ಕೊಂಡ್ ಬಂದಿರ್ತೇನೆ. ನೋಡಿಲಿ ಈ ನಾಟಕ ನನ್ನ ಮುಂದ್ ನಡ್ದಿಲ್ಲ, ಅಲ್ಲೇ ನಿನ್ ಮನ್ಯಾಗ ಮಾಡ್ಬೇಕಿದ್ರ ಪುಡಾರ್ಕಿ ಬಂದ್ ಎತ್ತರ ಮಾತಾಡ್ತೇತ್ ನನ್ನ ಮುಂದ್ ಹಚ್ಚಿ ಎಲ್ಲಾರ ಇನ್ನೊಮ್ಮೆ ಎಲ್ಲಾರ ನನ್ನ ಹೊರಸಲ್ ಕಟ್ಟಿ ದಾಟಿ ಇವತ್ತ ನಿನಗ ನಿನ್ನ ಮಗಳಿಗೆ ಇವತ್ ಲಾಸ್ಟ್. ಇನ್ನು ನಿನ್ನ ಮನಿ ಕಟ್ಟಿಗಲ್ಲ ಆಕಿ ಹತ್ತಂಗಿಲ್ಲ, ಆಕಿ ಮನಿ ಕಟ್ಟಿಗಲ್ಲ ನೀ ಹತ್ತಂಗಿಲ್ಲ. ನೀನಿ ನನ್ನ ಮನಿ ಬಾಳೆ ಸುದ್ದ ಮಾಡಕ್ಕೆ ಅಲ್ಲಿ ಇದ್ದದ ಮಸೂತಿ ಮಾಡಕಿನಿ.
ನಿನ್ಗೇನ ಮಾರ್ಯಾನ ಬರಾಕಿ ನಾ ಹೋಗಾಕಿ ಬರಾಕಿ ಇರುದು ಒಂದಾಯ್ತು ನನ್ನ ಮಗಳ. ನಿನ್ನೆ ಆರಾಮ್ ತಪ್ಪಿ ಬಿದ್ದಾಳ, ಹನಿ ನೀರಿಲ್ಲ, ಒಂದ್ ತುತ್ತು ಕೂಳಿಲ್ಲ, ಜಿಗದಾಡಿ ಮಾತಾಡಕತ್ತೇನ. ನಿನ್ನ ಅಕ್ಕಂಗ್ಯಾರ್ಗೆ ಆಗಿರ ಬಿಡ್ತಿದ್ದೆ ನೀ?
ಯವ್ವ ನೀನು ಬಾಯ್ ಮಾಡ್ಬೇಡ, ನೀವು ಸುಮ್ಮಿರ್ರಿ. ನಡ್ರಿ ಮನ್ಯಾಗ ಕೂತ್ ಮಾತಾಡ್ನು, ಅಂಗಳದಾಗ ನಿಂತ ಯಾಕ ಗಲ್ ಗಲ್ ನಿಂತಾರಿ? ನಡ್ರಿ ಮನಿಗ್ ಬರ್ರಿ.
ಏ ನಡ್ರ, ಎಲ್ಲಿ ಬಾಯಿ ಮಾಡ್ಬ್ಯಾಡ್ರಿ ಗಿವಿ ಮಾಡ್ಬ್ಯಾಡ್ರಿ ಅಂತ ಬಾಯಿ ಮೇಲೆ ಹೊಡೆದ ನಿಮ್ಮನ್ನ ನಾಟಕ ಹಚ್ಚಾರಿ. ನಾವು ಮಗಳ ಸಕಲ್ ತಕೊಂಬಂದಾರ ಇದ್ದೇನೆ ನೋಡಿಲಿ, ಇದೇ ನಾಟಕ ನಡೀದಿಲ್ಲ. ಏನತ್ತ ಆಕಿ ನಿಮ್ಮವ್ವ ನಿಮ್ಮ ಅಕ್ಕ ತಂಗಿ ಯಾರಿಗಿದ್ರ ಬಿಡ್ತೀನಿ ಆತ. ಏ ಮುದೋಡಿ, ನಿನ್ನ ಮಗಳಿಗತ್ಲಿ ನಮ್ಮ ಅವ್ವ ಅಕ್ಕ ತಂಗಿಯಾರ ಏನ್ ಹೊಳೆ ಕರ್ಕೊಂಡ್ ಬರಂಗಿಲ್ಲ, ನಾವ್ ಬಾ ಅಂದ್ರು ಬರಂಗಿಲ್ಲ. ನಿನಗತ್ಲೆ ಮಾಡಿ ಏನ ನಿನ್ನಂಗಂದ್ರ ಯಾರು ಜೀವನ ಆಗಕ್ಕಿಲ್ಲ. ಹೊಸಗಿನ ಬರ್ತಾಳ ಕರ್ಕೊಂಡ್ ಹೊಕ್ಕಾಳ ಏನ ಆತ ಫೋನ್ಯಾಗ.
ನಡ್ರಿ ನಡ್ರಿ
ಏ ಎಲ್ಲಿ ನಡಿಯಂಗಿಲ್ಲ, ಹೋಗುದಿತ್ತ ನೀ ಸುಮ್ಮ ನಡಿಯಲಿ, ಮಳೆಗ್ ಹೋಗ್ಬೇಡ. ಮೊದಲ ಅಳಗೋಕಲ್ಲ ಹೆಣ್ಕಾಸ್ ತೆಗಿಯದ್ರ ಬಾಯಿ ಮೇಲೆ ಒದ್ದನ ತಿಳಿದಿಲ್ಲ ನಿನಗ? ಏನ್ ಹೇಳ್ದಿ?
ತಮ್ಮ ಆಕಿಗೆ ಟೈಫಾಯ್ಡ್ ಆಗೈತೆ, ಹದಿನೈದ್ ದಿನ ತಣ್ಣೀರಾಗ ಕೈ ಎದ್ ಬೇಡ ಅಂದಾರ. ಮಾಡ್ಕೋ ಅಲ್ಲಿ ಹೆಣ್ಕಾಸ, ಆಕಿಗೆ ಆರಾಮ ಆಗ್ತಕ ಹಚ್ಚಂಗಿಲ್ಲ ನಾ ಡಗ್ದ.
ಏ ಆಕಿ ಸತ್ರ ನನ್ ಹೆಂಡ್ ಸಾಯ್ತಾಳ, ಹೊಟ್ಟೆನ ಕುಲಕ್ ಹೊರಗ. ಇದನ್ನೇನ್ ನೀ ಇಲ್ಲಿ ದಬಾಣಿಕೆ ಮಾಡಕ್ ಹೋಗ್ಬೇಡ. ಆಕಿ ನಿನ್ನ ಮಗಳ ಎಲ್ಲಿ ಮಠ ನನ್ ಹೆಂಡ್ತಿ ಆಗೋ ಮಠ. ನನ್ ಹೆಂಡ್ತಿ ಯಾವಾಗ ಆಗ್ಯಾಳು ಅತ್ತಿಗೆ ಇನ್ನಾಗ ಮುಗಿದ್ ಹೋತ.
ನನ್ನ ಮಗಳು ಹೇಳುದ ಬರಬರಿ ನೋಡಿ ಅವ್ವ, ನಾ ಸುಳ್ಳ ಹೇಳ್ತೈತೆ ತಿನ್ನ ಹಿಂಗ ಅರಿತೈತ ನನ್ನ ಮಗಳದ ಸಣ್ಣ ಮಾಡಿ ಇಟ್ಟೋದೇವ್ ನನ್ನ ತುರುಕ್ ನೀ ಹೋದ.
ಓಹೋ, ಇದ್ರಾಗ ನಿಂದು ಐತನ ಕೈವಾಡ. ಏನೇನ್ ಹೇಳಿದಿ ಆಕಿಗೆ? ಅದಕ್ಕ ಮೂಗು ದೊಡ್ಡ ದೊಡ್ಡ ಮಾಡಿ ಬರತ್ತಾಳ ಆಕಿ. ಹಾ ಹಿಂಗೈತ ನಾವು ಮಗಳ.
ನಡ್ರಿ.
ಏ ಮೊದಲ ನಿಮ್ಮ ಮಗುನ್ ಕಳಸು, ನೀ ನಡಿ.
ಪಾ ಗಪ್ರಿ, ನಮ್ಮವ್ರ ಕಳಿಸ್ರ ನಾನು ನಮ್ಮ ಅವ್ವನ್ ಜೋಡಿ ಹೋಗ್ಕಣ್ಣ, ಇಲ್ಲಿ ರಾಗಲ್ ಒಂದ್ ತಾಸ.
ಎಲ್ಲಿ ಎಲ್ಲಿ ಹೊಕ್ಕಿ ಎಲ್ಲಿ ಹೊಕ್ಕಿ?
ಹಾ ಹೋಗ್ಕಣ್ಣ. ಅವ್ವ, ಯವ್ವ.
ಏ ತಮ್ಮ ಹುಷಾರ್ಲೇ ಇರ, ನನ್ನ ಮುಂದ ಇಟ್ಟು ದಮ್ ಬಡಗಿ ತಗೊಂಡ್ ನನ್ನ ಮಗಳ ಮೇಲೆ ಹಾರ್ಯಾಡಕತೈತಿ. ನಾ ಇಲ್ಲದಾಗ ಎಷ್ಟ್ ಹಾರ್ಯಾಡ್ಬಾರ್ದ, ಸೊಕ್ಕ ಬಂದತೇನ ಮೇಯಾಗ.
ಯವ್ ಬಾರ ಇರ್ಲಿ
ಬಾಳ ಎಚ್ಚರದಿಂದ ಸಂಸಾರ ಮಾಡ ಹೇಳ್ತಿ ಕೂಡ. ನೀನ ಹಚ್ಚದ ನಾಟ.
ಇರ್ಲಿ ಬಪ್ಪ.
ಏನ ಏನಂದಿ?
ಅವ್ವ ಗಪ್ರಿ
ಏ ಸರ, ಈ ಕೆಟ್ಟ ಹಾರಾಡಕೈತ ನೋಡ. ನೋಡಿಲಿ, ಇಂತ ಬುಬಣ್ಯಾರ್ ಬಾಳ್ ಮಂದಿ ಹಾರಾಡೋಕಾರ ನನ್ನ ಮುಂದ್ ದಿನ. ನೀ ಎಲ್ಲಾರ ನಿನ್ನ ಊರಾಗ ಪುಡಾರಿಕೆ ಮಾಡಿರ್ಬೇಕಿದ್ನ, ನನ್ನ ಮುಂದ್ ಹಿಡಿದಿಲ್ಲ ಇದನ್ನ. ನೀನ್ ಏನಂತ ಹೇಳ್ರಿ ಓ ಮಗಳ ತಮ್ಮ, ನಿನ್ ಹೆಂಡತಿನ ಕರ್ಕೊಂಡ್ ಬ್ಯಾರ ಇದ್ದೆ ಅಂದ್ರ ಒಂದ್ ದಿವ್ಸ ಕರಿಯಾಕ್ ಬರ್ದಿಲ್ಲ ಅಂತ ಹೇಳಿ. ನೀ ಏನ ಯಾವ್ದಾಗ ಬಿಡ್ಕೇಸ್ಕೊತೀನಿ ಓದಿದನ ನೋಡಿಲಿ ಏನಂತ ಹೇಳ್ರಿ, ಸುಮ್ಮ ಸರಳ ಇನ್ನು ಮೆಲೋತ.
ಗಪ್ರಿಲೆ
ನಾ ಹೇಳ್ದಾಗ ಕೇಳ್ಕೊಂಡ್ ಬಿದ್ರಿ ಬಿದ್ದ ಹೋದ್ರ ನಿನ್ ಮಗಳ, ಇಲ್ಲಕರ ಆಗೋದ ಆಟನ ಬೇರೆ ನಡಿತೈತಿನ. ಏನ್ ಯಾರ್ ದಿಕ್ಕಿಲ್ಲ ಜನಗ ಹೊಗ ಮುದೋಡಿ ಹೊಗ
ರೀ ಗಪ್ರಿ, ಬಾಯ್ ಮಾಡ್ಬೇಡ್ರಿ. ನಮ್ಮವ್ಗ ಹಂಗ ಹಿಂಗ ಮುದೋಡಿ ಆದ ಇದ ಮಾತಾಡಕ್ ಹೋಗ್ಬೇಡ್ರಿ. ನಿಮ್ ಮಾತಿ ಕಿಮ್ಮತ್ ಕೊಟ್ಟ ನಮ್ಮವ್ವ ನನ್ ಕರ್ಕೊಂಡ್ ಬಂದಾಳ. ಹಾ ನಾನು ನಿಮ್ ಮಾತಿ ಕಿಮ್ಮತ್ ಕೊಟ್ಟ ಇಲ್ಲಿ ಗಂಡ ಮನ್ಯಾಗ ಇರ್ತಾನ, ನಮ್ಮವ್ವನ ಇತ್ತ ಕಳಸ್ತಾನ. ಯವ್ವ ಹೋಗ್ ಬನ್ನಿ.
ನಡಿಯ ನಡೀಲಿಲ್ಲ.
ತಂಗಿ, ನಾ ಏನ್ ಹೇಳೇ ನೋಡ, ಅದ್ ನೆನ್ಪಿರ್ಲಿ ತಲ್ಯಾಗ. ಅಟ್ ಮಾಡ್ನಿ ಏನ?
ಹ್ಮ್ ನೆನಪೈತಿ, ನೀ ಹೇಳಿದ ಎಲ್ಲ ನೆನಪೈತಿ.
ಹಾ, ನಾ ನಡಿತೇನ.
ಹ್ಮ್
ಅವಂಗೇನ ಇದ್ರೋಸ್ ಬೇಡ, ಏನು ಅನ್ಬೇಡ ಅವಂಗ. ಜಿಗದಾಡ್ ಬಾಳ ಹಾರ್ಯಾಡಕತ್ತೇಳಿ ಒಂದ್ ಫೋನ್ ಹಚ್ಚಿ ಬರ್ತಾನ ಅವ್ನ್.
ಹ್ಮ್
ಒಳಗಿನ ರಾಡಿ ತೆಗಿತೇನ ಬಂದ.
ಹಾ ಹಾ ಕಚ್ಚಿಲ್ ತಗೊಂಡ್ ಎಲ್ಲಿ ಇರ್ತದಿ? ಏಯ್ ಅತ್ತೆ ಹೋಗಲ್ಲಿ ಕಚ್ಚಿಲ ಏನ್ ದೊಡ್ಡ ಗಣಂದ್ಗಾರಿ ತಂದಾತ್ಲೆ ಕಚ್ಚಿಲ್ ತಗೊಂಡ್ ನಡ್ದೈತ್ಲೆ ಹೊಳ್ಳಿ.
ನೀ ಕಚ್ಚಿದಾಗ ಏನೈತಿ?
ನನಗ್ ಗೊತ್ತೇಳ, ನೀ ಏನ್ ತಂದಿ, ನಿಮ್ಮ ಅವ್ವ ಏನ್ ತಂದ, ಏನ್ ತುಂಬ್ಕೊಂಡ್ ಹೋಗಕ್ ಬಂದಿರ್ಬೇಕಿದ್ರ ಅಂತ ಹೇಳ್ರ ನೋಡ ಒಂದ.
ಇಲ್ ಬಿಡ್ರಿ.
ಏ ಹೊಕ್ಕಿ ಕಲ್ಲು ತಗೊಂಡ ನಡಿ.
ಹ್ಮ್ ನಡ್ರಿ
ಏ ನೀ ನಡಿಯಲಿ, ಅಡಗೋಲ್ ನಿನ್ ಹೆಸರ ಮೇಲೆ ಹೊಯ್ಕೊಳಕತ್ಯಾವ.
ನಡ್ರಿ ಬರ್ರಿ, ಇಬ್ರು ಕೂಡ ಮಾಡ್ ಬರ್ರಿ ಹೆಡ್ಕಸ ಮೇವ್.
ಅವಕ್ಕೇನ್ರ ಹಾಕ್ ನಡಿ. ಒದ್ದ ಬಿಡ್ತಾನ, ಒದ್ದ ದುಬ್ದಾನ ಎಲ್ಲ ಮೂರ್ದನ ಹೋಗ್ಯದಿ ಹರಿಗಾಡ್ಕೋತ ಹದಿನೈದು ದಿವ್ಸ ಗಟ್ಲಿ. ಇಲ್ಲ ನಾ ಇಟ್ಟದೆ ನನ್ನ ಆ ಸೀರೆ ಪಡಿಕೆ ಕಳಿತೇನ ಹಂಗ ಜಿಗ್ದಾಡ್ತ ನೋಡತ್ರ ನೋಡಲ್ಲಿ ಹೆಂಗ ತಿಂದ ಹತ್ರ ಹೆಂಡ್ಯಾಗ ಅವ ನಿಂತಾವ. ಮೊದಲು ಹೆಂಡಿ ಬಳಿ ಹಸನಾಗ ಅದ್ರದ.
ಏ ಬರ ಬರ ಬಾ.
ಮತ್ ಬರಾತಲ್ಲನ್ರಿ ನೀವ ಬರಾಬರ ಹೊಂಟಾರಿ.
ಏನ್ ಒಟ್ಟ ಬರಗ್ ನಾ ಮೇವ್ ಕಡ್ದು ಕೊಡ್ತೇನ, ಹೋದ್ ಮನಿಗೆ ಹೋದ್ ಹೋಗದ ಕೇರಿಂದ ಬರ ಬರ ಕೆಲ್ಸ ಮಾಡ್ಕೊಂಡ್ ಹೋಗುನು.
ಹ್ಞೂ ರೀ ಹ್ಞೂ ರೀ ರೀ ಪಪ್ಪಾಳಕಾಯಿ ಹರ್ದ್ ಕೊಡ್ರಿ ಅವನ್.
ಲೇ ಬರೀ ಪಪ್ಪಳಕಾಯಿ, ಬಾರಿಕಾಯಿ, ಪೇರುಕಾಯಿ ಇದನ್ನ ಬೇಡ್ತಿ ಅಲ್ಲ, ಮಾವಿನಕಾಯಿ ಬೇಡುವ ಅಲ್ಲಿ, ಒಂದು ಹುಂಚೆ ಹಣ್ಣು ಬೇಡುವ ಅಲ್ಲಿ. ಲೇ ನೀನು ಅವ್ವ ಅನ್ಸ್ಕೋದ್ ಯಾವಾಗ, ನಾ ಅಪ್ಪ ಅನ್ಸ್ಕೋದ್ ಯಾವಾಗ?
ನೋಡ, ಅವ್ವ ಆಗುದು ಅಪ್ಪ ಆಗುದು ಏನ್ ನಮ್ ಕಡೆ ಇರ್ತೈತಿ. ದೇವ್ರ್ ಕೊಡಬೇಕು, ನಾವ್ ಹಡಿಬೇಕು.
ದೇವ್ರ ಕೊಡ್ಬೇಕಂತ ಹೇಳಿ ಕೂತ್ರ ಮಕ್ಕಳಾಗಂಗಿಲ್ಲ. ಪ್ರಯತ್ನ ನಂಬದಿರ್ಬೇಕ, ಅಂದ್ರ ಮಕ್ಕಳಾಕಾವ. ನಾ ಕೈ ಹಿಡಿದು ಕರೆದಾಗ ಏನಂತಿ, ಆಯ್ತಿದಾಳ ಬ್ಯಾಡ ಬಿಡ್ರಿ ಅಂತ ಹೇಳ್ಕೇರಿಂದ ಹೇಳ್ತಿ. ಹಿಂಗಾದ್ರ ಮಕ್ಳು ಯಾವಾಗ ಆಗುದು?
ಮಾತ ಸಾಕ್ರಿ, ಬಾಳ್ ಮಾತಾಡಕ್ ಹೋಗ್ಬೇಡ್ರಿ. ದನಗಳ ಪಾಪ ಹಸದಾವ ಅವು. ಮೇವ ಕಡಿ ನಡ್ರಿ, ಇಬ್ರು ಕುಡಿ ಒಯ್ನು.
ಲೇ ದನಗಳ ಮ್ಯಾಲ ಪ್ರೀತಿ ತೋರಿಸ್ದಂಗ ನನ್ನ ಮ್ಯಾಲ ಯಾವಾಗ ಪ್ರೀತಿ ತೋರ್ಸಾಕಿ ನೀನು?
ಬರೇ ಇದ ಆತ್ ನಿಮ್ಮದ. ಮೇವ್ ಕಡಿ ನಡ್ರಿ.
ಆಯ್ತಳಪ್ಪ, ಏನ್ ಕರೆದ್ರ ಒಟ್ಟ
ಯಾವಾಗ ನೋಡ್ತಿ ಬರೇ ಇದನ್ನ ಸೊಸದ್ ನಿಂದ.
ಈ ಮೇವೆಲ್ಲ ಹೋದ ಅಲ್ಲಿ ಕುಟ್ರಿ ಹಾಕ ಇನ್ನೊಂದಿಟ್ಟು ಕೊಯ್ನು.
ಆಯ್ತ್ರಿ, ಸಾವಕಾಸ ಕೊಯ್ರಿ, ಕೈಗೆ ಕೋಕೊಂಡ್ರಿ ಅದನ್ನ.
ಇಲ್ಲ ಅಳ, ಕೈ ಕೊಯ್ಕೊಳ್ಳೋದ್ ಮೇಲೆ ಅದ್ರ ಮೇಲೆ ಹೆಂಗ್ ಕಾಳಜಿ ಐತಿ ನೋಡ. ಆಯ್ತಿಲ್ಲ ಮೇವನ.
ಇನ್ನೊಂದಿಟ್ ಮಾಡ್ರಿ.
ಹಾ.
ಹ್ಮ್ ಇಡಿ. ಏ ಮೇವು ಸಾಕ, ತಗೊಂಡ ಹೋಗುನ್ ನಡಿ ಮನೆಗೆ. ಹಿಡಿ ಕುರ್ಪಿ.
ಅಲ್ರಿ ಹೆಂಗೋ ನಾವ್ ಇಬ್ರು ಆಯ್ತಾಗ ಹೊಲಕ್ ಬಂದೀವ್ರಿ. ನಾ ಇಲ್ಲೇ ಕಸಾ ತೆಗಿತೇನ್ರಿ, ಮನಿಗ್ ಹೋಗಿ ಮೇವ್ ಹೋಗುದ್ರಿ, ಒಂದ್ ಚರಿ ನೀರ್ ತಗೊಂಬರ್ರಿ. ಯಾಕಂದ್ರ ಆಯ್ತು ಮನಿಗ್ ಹೋದ್ರ ಬೈತಾಳ್ರಿ.
ಹಿಂಗಾತನ?
ಹ್ಮ್, ಹೋಗಿ ಬರೋವ್ರಿ ನೀವ.
ಆಯ್ತ್ ಆಯ್ತಾಳ, ಹಂಗಾರ ಉಗುದ್ ಬರ್ತಾನು, ಹಂಗಾರ ಕಸ ತೆಗಿತಾನ ನಡಿ ಅಲ್ಲಿ.
ಹ್ಮ್, ದನಗಳ್ ನೀರ್ ಅದು ಕುಡಿಸಿ ಬರ್ರಿ.
ಹಾ.
ನೋಡ್ರಿ ಇಲ್ಲಿ ನೀವ ಮಾತ್ ಸಿಕ್ಕಾರ ಜೋಡಿ ಮಾತ್ ಹಚ್ಕೊಂಡ್ ಕುಂದ್ರ ಬ್ಯಾಡ್ರಿ. ಲಗೋಟ ಬರ್ರಿ ನೀವು, ನಾವ್ ಒಬ್ಬಾಕ್ ಇರ್ತೀನಿ ಇಲ್ಲಿ ಹೊಲದಾಗ.
ಆಯ್ತ್ ಆಯ್ತು, ನೆಳಾಕೊಂಡ್ರ ಆಯ್ತ್ ಹೋಗಿ ಬರ್ತಾನ ದೌಡ.
ಹ್ಮ್, ಹೋಗಿ ಬರ್ರಿ ಲಗೋಟ್ನ.
ಹಾ ಹಾ.
ಅಲ್ಲ ಇಷ್ಟೊತ್ತಾತು ಇನ್ನ ಯಾಕೆ ಬರವಾರ ಇವ್ರು? ಆತಿನೂ ಬರವಾಳು, ನನ್ ಗಂಡನು ಬರವಾಲ, ನಾರ ಒಬ್ಬಾಕಿದನು ಅಂಜಿಕ್ ಬರತ್ತ, ನಾನು ಹೋಗ್ಲೇನ್ ಮತ್ತ? ಇನ್ನ ಬರವಾರ ಇವ್ರು, ಒಂದ್ ಯಾವಾಗ ಆತ್ ಇವ್ರು ಹೋಗಿ. ವಾ, ಯಾರ್ರಿ ನೀವು?
ನಾ ಯಾರ? ನಿಮ್ಮ ಅತ್ತಿನ ಕೇಳ ಹೇಳ್ತಾಳ ನಾ ಯಾರ ಅನ್ನೋದು.
ನೀವು ನಮ್ಮ ಅತ್ತಿಗ್ ಪರಿಚಯ ಅದಾರೇನ್ರಿ?
ನಿಮ್ಮ ಅತ್ತಿಗೂ ಪರಿಚಯ ಇದನಿ, ನಿಮ್ಮ ಹೆಣ್ಣು ಮಗಳಿಗೂ ಪರಿಚಯ ಇದನಿ. ದೂರ ಸರಿಯಕ್ ಹೋಗ್ಬೇಡ, ನೀನು ನನ್ನ ಪರಿಚಯ ಮಾಡ್ಕೋ, ನಿನ್ನ ಜೀವನ ಉದ್ಧಾರ ಆಕತಿ. ಹುಗಿ ಕೈಯನ್ ಕರುಪಿ.
ಯಾಕ್ರಿ ನನ್ ಕೈ ಯಾಕೆ ಹಿಡಿದ್ರಿ? ನೀವು ಮೈ ಸುಟ್ ಬರ್ಬೇಡ್ರಿ, ಬಿಡ್ರಿ ನನ್ ಕೈ ರೀ.
ಬಾಯಿ ಮಾಡಕ್ ಹೋಗಬೇಡ, ಸುಮ್ ನನ್ನ ಜೋಡಿ ಸಹಕರಿಸಿದೆ ಅಂದ್ರ ನಿನ್ ಜೀವನ ಸುಖವಾಗಿರ್ತೈತಿ. ಹ?
ನೋಡ್ರಿ ನಮ್ಮ ಅತ್ತಿನ ಒದರ್ತೇನ್ರಿ, ಮತ್ ನನ್ ಗಂಡನು ಒದರ್ತೇನ್ರಿ, ಬಿಡ್ರಿ ನನ್ ಕೈಯ.
ಇಲ್ಲಿ ಕೂಗ್ಯಾಡ್ರ ಬಾಯಿ ಮಾಡ್ರ ಯಾರು ಕೇಳಂಗಿಲ್ಲ. ಏನ್ ಹೇಳತ್ತೀನಿ, ನಾ ಇಂಥ ಎಷ್ಟೋ ಹೆಣ್ಣುಗಳು ಅನುಭವಿಸೀನಿ. ನೀ ನನ್ನ ಒಳಗ ನಿನಗ ರೊಕ್ಕ ಬೇಕು, ಬಂಗಾರ ಬೇಕು ಕೇಳ, ನಾ ಕೊಡ್ತೇನೆ ನಿನಗ.
ಬಿಡ್ರಿ.
ಹಾ, ಏನ್ ಬೇಕು?
ನನ್ಗೇನು ಬ್ಯಾಡ್ರಿ, ಬಿಡ್ರಿ ನನ್ ಕೈ.
ಏಯ್, ಬಾಯಿ ಮಾಡ್ಬೇಡ,
ಬಿಡ್ರಿ ಮಾಮಾರಿ, ಬಿಡ್ರಿ.
ಬಾಯಿ ಮಾಡಕ್ ಹೋಗ್ಬೇಡ. ಹ?
ನನ್ ಬಿಡ್ರಿ ನೀವು ಅತ್ತಿರಿ.
ಏಯ್, ಒದರ್ಬೇಡ.
ಮಾಮಾರಿ
ಏನ್ ಬಾಯಿ ಇದು? ಬಾಯಿ ಆಗಾಕತೈತ ಇದು ನನ್ನ ಸಸಿದ ಬಾಯಿ ಇದು. ನೋಡ್ತನ ಗಪ್ ಮುಂದಕ್ಕತ್ ಹೋಗಿ. ಏನ್ ಬಾಯಿ ಇದು? ಹ, ಯಾರ್ರೀ? ಅವ್ವ. ಯಾಕ್ರಿ ಸಾವ್ಕಾರ? ಏನ್ರಿ ದಗದ?
ಏನ ದಗದ? ನಾ ಮಾಡೋದು ಏನ್ ದಗದ್ ಗೊತ್ತಿಲ್ಲ ನಿನಗೆ?
ಸಾವ್ಕಾರ, ನೀವ್ ಮಾಡುದಲ್ಲ ನನಗ್ ಗೊತ್ತಾತ್ರಿ. ಈಕಿ ನನ್ನ ಸಸಿ ಅದಾಳ್ರಿ.
ಲಕ್ಕವ್ವ, ಈಕಿ ನಿನ್ನ ಸೊಸೆ ಅನ್ನೋದು ನನಗ್ ಗೊತ್ತೈತಿ, ಆಕಿ ನಿನ್ನ ಮಗಳದಾಳನ್ನು ನಿನಗೂ ಗೊತ್ತಿರ್ಬೇಕಲ್ಲ. ಸುಮ್ ಬಾಯಿ ಮುಚ್ಕೋ. ನನ್ನ ತೆಕ ರೊಕ್ಕ ಐತಿ, ನಿನ್ನ ತೆಕ ಹೆಣ್ಣೈತಿ, ಎಷ್ಟು ಬೇಕು ನಿನಗ್ ರೊಕ್ಕ ಕೇಳ ಬಾಯಿ ಬಿಚ್ಚಿ. ಆದ್ರ ಈಕಿ ನನಗ್ ಒಪ್ಪಸ್. ಏನತ್ತಿ ಇದಕ್ಕ?
ಅತ್ತಿರಿ ಹೇಳ್ರಿ ಇವ್ರಿಗೆ.
ಸಾವ್ಕಾರ, ನನ್ನ ಮನ್ಯಾಗ ಮಗ ಅದಾನ. ನನ್ನ ಮಗ್ಗ ನಾ ಮೋಸ ಮಾಡಂಗಿಲ್ರಿ. ಬ್ಯಾಡ ಸಾವ್ಕಾರ.